ಡೀಪ್ ಆಗಿ ಹೊಳೆಯಲ್ಲಿ ಬಿದ್ದಂತ ಹೆಣವನ್ನು ತೆಗಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಒಬ್ಬ ಮುಳುಗಿದಾಗ ಅಲ್ಲಿ ಹೆಣಗಳು ಎಲ್ಲಿ ಇದ್ದಾವೆ ಅಂತ ಕೇಳುವ ಇಂತಲ್ಲಿ ಅವನು ಹೋಗಿ ಹುಡುಕಿ ತರ್ತಿದ್ದ. ಆ ಸಂದರ್ಭದಲ್ಲಿ ಅವನು ಏನ್ ಮಾಡ್ತಿದ್ದಂತೆ ಅಂತ ಅಂದ್ರೆ, ಅಲ್ಲಿ ಮುಳುಗುವಾಗ ಅಲ್ಲಿ ಏನಾದ್ರು ಚಿನ್ನ ಬಣ್ಣ ಚಿನ್ನ ಬಂಗಾರಗಳು ಏನಾದ್ರು ಸಿಕ್ಕಿದ್ರೆ ಅದನ್ನ ಅಲ್ಲೇ ಗಂಟು ಕಟ್ಟಿ ನೇತ್ರಾವತಿ ಒಂದು ನದಿಯಲ್ಲಿ ಇಟ್ಟು ಬರುದು, ಒಂದು ಕಲ್ಲಿನ ಎಡೆಯಲ್ಲಿ ಏನಾದ್ರು ಇಟ್ಟು ಬರುದು, ಅದಕ್ಕೊಂದು ಗುರುತು ಮಾಡಿ ಬರುದು. ಎಲ್ಲರೂ ಹೋದ ಮೇಲೆ 6 ಗಂಟೆ ಮೇಲೆ ನೇತ್ರಾವತಿಯಲ್ಲಿ ಯಾರು ಇರುವುದಿಲ್ಲ. ಆಗ ಹೋದ ಮೇಲೆ ಅಲ್ಲಿ ಪುನಃ ಮುಳುಗುದು, ಇದನ್ನು ತರುದು. ಸಾಧ್ಯ ಆದ್ರೆ ಅದನ್ನು ಒಳ್ಳೆ ಇದು ಅಂತ ಹೇಳಿದ್ರೆ ಯಾರಿಗಾದ್ರೂ ಉಜಿರೆಯಲ್ಲೋ ಇಂಥ ಬಂಗಾರ ವ್ಯಾಪಾರಿಗಳಿಗೆ ಕೊಟ್ಟದ್ದು ಬಹಳಷ್ಟು ಅವನಲ್ಲಿ ಅಂತ ಆರೋಪಗಳು ಅವನ ಮೇಲೆ ಇದ್ವು. 6 ಗಂಟೆ ಮೇಲೆ ಅಲ್ಲಿ ಹಣ ಬಿದ್ದದನ್ನು ಹೆಕ್ಕುವಂಥದ್ದು, ಇಂಥದ್ದೆಲ್ಲ ಕೆಲಸಗಳನ್ನು ಆತ ಮಾಡ್ತಿದ್ದ ಅಂತ ಹೇಳುವಂತ ಆರೋಪ ಅವನ ಮೇಲೆ ಇತ್ತು. ಇಂಥ ವ್ಯಕ್ತಿಯೊಬ್ಬ ಧರ್ಮಸ್ಥಳ ಪರಿಸರದಲ್ಲಿ ಆಗ ಕೆಲಸ ಮಾಡ್ತಿದ್ದ. ಇದೇ ನೇತ್ರಾವತಿ ನದಿಯ ತೀರದಲ್ಲಿ ಮಾಲಿಯಾಗಿ, ಅಂದ್ರೆ ಅವನ ಕೆಲಸ ಏನು ಅಂತ ಹೇಳಿದ್ರೆ ನೇತ್ರಾವತಿ ತೀರದಲ್ಲಿ ಕಸ ತೆಗೆಯುವಂಥದ್ದು. ಅವನ ಫ್ಯಾಮಿಲಿ ಕೂಡ ಇಲ್ಲಿದ್ರು, ಅವನ ಅಣ್ಣ ತಮ್ಮಂದ್ರು ಎಲ್ಲ ಇದ್ರು ಅಂತ ಹೇಳುವಂತ ಮಾಹಿತಿ ನಮ್ಮಲ್ಲಿದೆ. ಆಮೇಲೆ ಆ ವ್ಯಕ್ತಿಯ ವಿಚಾರ ಏನು ಅಂತ ಹೇಳಿದ್ರೆ, 2014ರಲ್ಲಿ ಅವನು ಇಲ್ಲಿಂದ ಬಿಟ್ಟು ಹೋಗಿದ್ದಾನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಬ್ಬ ನೌಕರಾಗಿದ್ದದ್ದು ಆ ವ್ಯಕ್ತಿ ಹೌದು. ಆದ್ರೆ ಆ ವ್ಯಕ್ತಿ ಏನ್ ಮಾಡಿದಾನೆ, ಇಲ್ಲಿದ್ದ ನೇತ್ರಾವತಿಯಲ್ಲಿದ್ದ ವ್ಯಕ್ತಿಗೆ ಏನು 2014ರಲ್ಲಿ ಅವನಿಗೆ ಸಲ್ಬೇಕು ಅದನ್ನೆಲ್ಲ ತಗೊಂಡಿದ್ರೆ, ಏನು ಏರಿಯರ್ಸ್ ಬರ್ಬೇಕಿತ್ತು ಅದನ್ನೆಲ್ಲ ಕೊಟ್ಟು ಕಳಿಸಿದ್ದಾರೆ. ಯಾಕೆ ಕಳಿಸಿದ್ರು ಅಂತ ಹೇಳಿದ್ರೆ, ಆ ವ್ಯಕ್ತಿಯ ಮೇಲೆ ಆರೋಪಗಳಿದ್ವು, ಆ ವ್ಯಕ್ತಿಯ ಮೇಲೆ ಆಪಾದನೆಗಳಿದ್ವು. ಆದ್ರೆ ಅವನು ಬಂದು ಸಹಾಯ ಮಾಡಿದ್ದು, ಕೆಲವು ಹೆಣಗಳನ್ನು ಹೂತದ್ದು ಇದೆ ಅಂತ ಹೇಳುವುದನ್ನು ನಾವು ಅಲ್ಲಿ ಗಮನಿಸಿದ್ದೇವೆ. ಅವನು ಮಾಡಿದಾನೆ ಅಂತ ಹೇಳುವಂಥದ್ದು ನಮ್ಮ ಗಮನದಲ್ಲಿದೆ. ಸಾರ್ವಜನಿಕರಿಗೆ ಈ ಬಗ್ಗೆ ಮಾಹಿತಿ ಕೂಡ ಇದೆ. ಅವನು ಅದೇ ವೃತ್ತಿಯನ್ನು ಮಾಡ್ತಿದ್ದವನು.